ಕರ್ನಾಟಕ ಸರ್ಕಾರ ಒಂದು ವಿಶೇಷವಾದ ಅಧ್ಯಾಯಕ್ಕೆ ಪ್ರಾರಂಭವನ್ನು ಮಾಡ್ತಾ ಇದೆ ಇಡೀ ರಾಜ್ಯದ ಪ್ರತಿಯೊಂದು ಮನೆಗೂ ಹೋಗಿ ಹಿಂದುಳಿದ ವರ್ಗದ ಆಯೋಗದ ಪ್ರತಿನಿಧಿಯಾಗಿ ಸಮೀಕ್ಷೆಯನ್ನ ನಡೆಸ್ತಾ ಇದೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಈ ಸಮೀಕ್ಷೆ ಕಾರ್ಯವನ್ನು ಕೈಗೊಂಡಿದ್ದೇವೆ ಅದಕ್ಕೋಸ್ಕರ ಪ್ರತಿಯೊಂದು ಮನೆಗೂ ಕೂಡ ಯಾರ ಮನೆಯನ್ನು ಬಿಡಬಾರದು ಹೇಳಿ ವಿದ್ಯುತ್ ಶಕ್ತಿಯ ಮೀಟರ್ ಅನ್ನ ಮನೆಗಳಿಗೆ ಅಂದರೆ ಅವರು ವಾಸವಾಗಿದ್ದಾರೆ ಅನ್ನೋದನ್ನ ಗ್ಯಾರಂಟಿ ಮಾಡಲಿಕ್ಕೋಸ್ಕರ ಈ ಸಮೀಕ್ಷೆಯನ್ನ ಮೀಟರ್ನೇ ಆಧಾರ ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ ನನ್ನ ಮನೆಗೂ ಕೂಡ ಇವತ್ತು ನಮ್ಮ ಈ ಒಂದು ವಿದ್ಯುತ್ ಶಕ್ತಿಯ ಇಲಾಖೆ ಬೆಸ್ಕಾಂ ಅವರು ಇವತ್ತು ಬಂದು ನಾನು ಇಲ್ಲಿ ವಾಸವಾಗಿದ್ದೇನೆ ನನ್ನ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಏನು ಶೈಕ್ಷಣಿಕ ಪರಿಸ್ಥಿತಿ ಏನು ಅಂತ ಹೇಳಿ ಅಧ್ಯಯನ ಮಾಡ್ತಾ ಇದ್ದಾರೆ ಆದ್ರಿಂದ ತಾವು ಕೂಡ ತಮ್ಮ ಮನೆಯಲ್ಲಿ ಇಟ್ಕೊಂಡು ತಾವು ಸಂಪೂರ್ಣವಾದಂತಹ ಕೇಳಿದಂತ ಎಲ್ಲ ಮಾಹಿತಿಯನ್ನ ಅವರಿಗೆ ಒದಗಿಸ್ಕೊಡ್ಬೇಕು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ ಈ ಸಮೀಕ್ಷೆ ನಿಮ್ಮ ಬದುಕಿಗೋಸ್ಕರ ಈ ಸಮೀಕ್ಷೆ ಎಲ್ಲ ವರ್ಗದ ಜನರಿಗೆ ಸಮಾನತೆಯನ್ನು ಕೊಡ್ಲಿಕ್ಕೋಸ್ಕರ ಈ ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದೇವೆ ಬಿಟ್ಟು ತಾವೆಲ್ಲ ಸಾಕಾರವನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಈ ಒಂದು ದೊಡ್ಡ ಐತಿಹಾಸಿಕವಾದಂತಹ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ ಇದು ನಿಮ್ಮ ಭವಿಷ್ಯಕ್ಕೋಸ್ಕರ ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೋಸ್ಕರ ತಾವೆಲ್ಲ ಪಾಲ್ಗೊಳ್ಳಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ನಮಸ್ಕಾರ